ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಪದ್ಯಪಾಠ ನಾಲ್ಕು ಛಲಮನೆ ಮೆರವಂ ಎಂಬ ಪದ್ಯಭಾಗದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಬನ್ನಿ ವಿಡಿಯೋಗೆ ಹೋಗೋಣ. ವಿಡಿಯೋವನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ತಾವು ನನ್ನ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡ್ತೀರಂತ ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಮೊದಲ ಮುಖ್ಯ ಪ್ರಶ್ನೆ, ಬಹು ಆಯ್ಕೆ ಪ್ರಶ್ನೆಗಳು. ಕಂದ ಪದ್ಯದಲ್ಲಿರುವ ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಇಪ್ಪತ್ತ್ಮೂರು, ಮೂವತ್ತೆರಡು, ಅರವತ್ತ್ನಾಲ್ಕು, ನೂರ ಎರಡು. ಅರವತ್ತ್ನಾಲ್ಕು ಅನ್ನೋದು ಸರಿಯಾದ ಉತ್ತರ. ಇನ್ನು ಮೆರವಂ ಈ ಪದದಲ್ಲಿರುವ ಗಣದ ಹೆಸರು. ಇದಕ್ಕೆ ನಾವು ಪ್ರಸ್ತಾರ ಹಾಕಿದಾಗ ಲಘು ಲಘು ಗುರು ಬರ್ತದೆ. ಜಗಣ ಭಗಣ ನಗಣ ಸಗಣ. ಸರಿಯಾದ ಉತ್ತರ ಸಗಣ. ಭರನ ಬಬರ ಗಣಗಳಿರುವ ವೃತ್ತ ಚಂಪಕ, ಉತ್ಪಲ, ಮತ್ತೇಬ, ಸ್ರಗ್ಧರ. ಸರಿಯಾದ ಉತ್ತರ ಉತ್ಪಲ. ಭರಂ ನಭಮಂ ರಳಗಂ ನೆಗಳ್ದರಳ್ ಉತ್ಪಲ ಮಾಲೆ ಎಂಬುದು. ಇದು ಉತ್ಪಲ ಮಾಲ ವೃತ್ತಕ್ಕೆ ಉದಾಹರಣೆಯಾಗಿರುವಂಥದ್ದು. ನಂತರ ನಾಲ್ಕನೇ ಪ್ರಶ್ನೆ, ಸಾಮ್ರಾಜ್ಯ ಪದದಲ್ಲಿ ಕಂಡುಬರುವ ಅಕ್ಷರಗಣ ಗುರು ಗುರು ಲಘು. ಗುರು ಗುರು ಲಘು ಬಂದರೆ ಅದು ತಗಣಕ್ಕೆ ಉದಾಹರಣೆ. ನಂತರ ಸಂಬಂಧೀಕರಿಸಿ ಬರೆಯಿರಿ. ಪಿರಿದುಂ ಸಗಣ. ಪಾರ್ವಣೆ ಯಾವುದು? ಪಾರ್ವಣೆ ಅನ್ನೋದಿಲ್ಲಿ ಭಗಣ. ಸರಿ. ಗುರುವೊಂದು ಆದಿಯೋಳ್ ಉತ್ಪಲ, ಲಘು ನಾಲ್ಕು ಆಗಿರೆ ಡ್ಯಾಶ್. ಇಲ್ಲಿ ಸರಿಯಾದ ಉತ್ತರ ಚಂಪಕ. ಇನ್ನು ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯುವುದು. ನಿಮಗೆ ನಮಸ್ಕರಿಸಿ ಹೋಗಲು ಬಂದನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳುವನು? ಇದಕ್ಕೆ ಉತ್ತರ ಭೀಷ್ಮನಿಗೆ ಹೇಳುವನು. ದಿನಪಸುತ ಎಂದರೆ ಯಾರು? ದಿನಪಸುತ ಎಂದರೆ ಕರ್ಣ. ದುರ್ಯೋಧನ ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳುತ್ತಾನೆ? ಪಾರ್ಥ ಮತ್ತು ಭೀಮ. ಪಾರ್ಥ ಅಂದರೆ ಅರ್ಜುನ ಅಂತೇಳಿ. ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಯಾರು? ಉತ್ತರ ದುರ್ಯೋಧನ. ಅಂತಕಾತ್ಮಜ ಎಂದರೆ ಯಾರು? ಅಂತಕಾತ್ಮಜ ಅಂದರೆ ಯುಧಿಷ್ಠಿರ.
ದುರ್ಯೋಧನ ಯಾರ ಸಲಹೆ ಮೇರೆಗೆ ರಣರಂಗಕ್ಕೆ ಬರುತ್ತಾನೆ? ತಂದೆಯಾದ ಧೃತರಾಷ್ಟ್ರನ ಸಲಹೆ ಮೇರೆಗೆ ರಣರಂಗಕ್ಕೆ ಬರುತ್ತಾನೆ. ದುರ್ಯೋಧನ ಸಲಹೆ ಪಡೆಯಲು ರಣರಂಗಕ್ಕೆ ಯಾರ ಬಳಿಗೆ ಬರುತ್ತಾನೆ? ತಾತನಾದ ಭೀಷ್ಮಾಚಾರ್ಯರ ಬಳಿಗೆ ಬರುತ್ತಾನೆ. ಭೀಷ್ಮರು ದುರ್ಯೋಧನಿಗೆ ಯಾವ ಸಲಹೆಯನ್ನು ನೀಡುತ್ತಾನೆ? ಭೀಷ್ಮ ನೀಡುವ ಸಲಹೆ, ನಾನು ಹೇಳಿದರೆ ಪಾಂಡವರು ಒಪ್ಪಿಕೊಳ್ಳುತ್ತಾರೆ, ನೀನು ಕೂಡ ಒಪ್ಪಿಕೋ, ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ರಾಜಿ ಮಾಡಿಸುತ್ತೇನೆ ಎಂಬ ಸಲಹೆಯನ್ನು ನೀಡುತ್ತಾರೆ. ದುರ್ಯೋಧನನು ಕರ್ಣನನ್ನು ಕೊಲ್ಲಿಸಿದ ಭೂಮಿಯನ್ನು ಯಾವುದಕ್ಕೆ ಹೋಲಿಸುವನು? ಉದಾಹರಣೆ ಸಾರಿ ಉತ್ತರ ಪಾಳು ಭೂಮಿ ಅಥವಾ ಬಂಜರು ಭೂಮಿಗೆ ಹೋಲಿಸುತ್ತಾನೆ. ದುರ್ಯೋಧನ ತಾನು ಹೋರಾಡುತ್ತಿರುವುದು ಏಕೆ ಎಂದು ಭೀಷ್ಮನಿಗೆ ಹೇಳುತ್ತಾನೆ. ತಾನು ಹೋರಾಡ್ತಾ ಇರುವಂಥದ್ದು ಛಲಕ್ಕಾಗಿ ಎಂದು ಹೇಳುತ್ತಾನೆ. ಇನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯುವುದು. ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸುತ್ತಾನೆ? ಹದಿನೆಂಟು, ಈ ನೆಲನೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನ ಹೇಳುವುದೇಕೆ? ಹತ್ತೊಂಬತ್ತು, ಪಾರ್ಥ ಭೀಮರ ಬಗೆಗೆ ಬಗೆಗಿನ ದುರ್ಯೋಧನನ ಅಭಿಪ್ರಾಯವನ್ನು ತಿಳಿಸಿ. ಭೀಷ್ಮರ ಬಳಿಗೆ ಬಂದ ದುರ್ಯೋಧನನಿಗೆ ನೀಡಿದ ಸಲಹೆಯ ಮಾತುಗಳಾವುವು? ಇಪ್ಪತ್ತೊಂದು, ದುರ್ಯೋಧನನು ಛಲವನ್ನೇ ಮೆರೆಯುವುದಾಗಿ ಏಕೆ ಹೇಳುತ್ತಾನೆ? ಇಪ್ಪತ್ತೆರಡು, ಅಂತಕಾತ್ಮಜನೊಂದಿಗೆ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳಲು ಕಾರಣವೇನು? ಇನ್ನು ಕವಿ ಪರಿಚಯ ರನ್ನ. ಈಗ ಸತತವಾಗಿ ಮೂರು ವರ್ಷಗಳು ಕೇಳಿದ್ದಾರೆ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು. ಈ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು ದೀರ್ಘಾಕ್ಷರ ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು, ಇಲ್ಲೂ ಕೂಡ ಒತ್ತಕ್ಷರದ ಹಿಂದಿನ ಅಕ್ಷರ ಮತ್ತು ದೀರ್ಘಾಕ್ಷರ ಗುರು ಲಘು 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 ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು ದೀರ್ಘಾಕ್ಷರ ಗುರು ಅನುಸ್ವರದಿಂದ ಕೂಡಿದ ಅಕ್ಷರ ಗುರು. ಈಗ ಭಾಗ ಮಾಡಬೇಕು. ಇದು ನಾ ಎರಡು ಸಾಲು ಆಗಿರೋದ್ರಿಂದ ಕಂದ ಪದ್ಯಕ್ಕೆ ಉದಾಹರಣೆ. ಹಾಗಾಗಿ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ನಾವು ಭಾಗ ಮಾಡಬೇಕು. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ನಾಲ್ಕು. ಕೊನೆಯಲ್ಲಿ ಯಾವ ಛಂದಸ್ಸು ಕಂದ ಅಂತ ಬರಿಬೇಕು. ಅದಾದ ಮೇಲೆ ಒಂದು ಸಾಲು ಕೊಟ್ಟಿದ್ದಾರೆ, ಇದು ವೃತ್ತಕ್ಕೆ ಸಂಬಂಧಪಟ್ಟಿರುವಂಥದ್ದು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು ದೀರ್ಘ ಅಕ್ಷರ ಗುರು ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು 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 ಒತ್ತಕ್ಷರದ ಸಾರಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು ದೀರ್ಘಾಕ್ಷರ ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ದೀರ್ಘಾಕ್ಷರದ ಗುರು ಲಘು ಲಘು. ಇದು ವೃತ್ತ ಆಗಿರೋ ಕಾರಣ ಮೂರು ಮೂರು ಅಕ್ಷರಕ್ಕೆ ಗಣ ಮಾಡಬೇಕು. ಒಂದು ಎರಡು ಮೂರು, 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 ಒಂದು ಎರಡು ಮೂರು. ಕೊನೆಯಲ್ಲಿ ಇಲ್ಲಿ ನೋಡಿ ಎರಡು ಅಕ್ಷರ ಉಳಿದಿದೆ, ಆದರೆ ಎರಡೂ ಕೂಡ ಲಘುಗಳು ಬರಬಾರ್ದು ನಿಯಮದ ಪ್ರಕಾರ. ಇದು ಯಾವ ವೃತ್ತ ಅಂತ ನಾವು ಗಮನಿಸಿದರೆ ಇದು ಉತ್ಪಲಮಾಲಾ ವೃತ್ತ. ಉತ್ಪಲ ಸಾರಿ ಉತ್ಪಲಮಾಲಾ ವೃತ್ತ ಆಗಿರೋದ್ರಿಂದ ಇದಕ್ಕೆ ಗುರು ಲಘು ಗಣಗಳನ್ನು ಗುರುತಿಸಬೇಕು. ನೋಡಿ, ಭಗಣ ರಗಣ, ನೋಡಿ ಇಲ್ಲಿ ಕೆಳಗಡೆ ಗುರುತಿಸ್ತೀನಿ, ಭಗಣ ರಗಣ ನಗಣ, ಮತ್ತೆ ಭಗಣ ರಗಣ ರಗಣ, ಕೊನೆಯಲ್ಲಿ ಲಘು ಮತ್ತು ಗುರು. ಇದು ಯಾಕೆ ಗುರು ಬರ್ತದೆ ಅಂದರೆ ಇದು ನಿಯಮ, ಇದು ಕೊನೆಯಲ್ಲಿ ಎರಡು ಉಳಿಬೇಕು, ಲ ಪ್ಲಸ್ ಗು ಅಂಥೇಳಿ. ಯಾಕೆ ಇದು ಗುರು ಆಗುತ್ತೆ ಅಂದರೆ ಇದ್ರ ಕೆಳಗಿನ ಸಾಲಿನ ಮೊದಲನೇ ಅಕ್ಷರಕ್ಕೆ ಗುರು ಇರ್ತದೆ, ಹಾಗಾಗಿ ಸಾರಿ ಒತ್ತಕ್ಷರ ಇರ್ತದೆ, ಹಾಗಾಗಿ ಇದು ಗುರು ಬರ್ತದೆ. ಒಟ್ಟಾರೆಯಾಗಿ ಭರನ ಸಾರಿ ಭರನ ಬಬರ ಗರ ಗಣಗಳು ಬರಬೇಕು, ಭರನ ಬಬರ ಗಣಗಳು ಬರಬೇಕು. ಇದು ಉತ್ಪಲಮಾಲಾ ವೃತ್ತದ ಸೂ ಸೂತ್ರದ ಪ್ರಕಾರ ನಾವು ನೋಡೋದಾದರೆ ಈ ಗಣಗಳು ಬರ್ತದೆ. ಇನ್ನು ಈ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಇಲ್ಲಿ ಅಂತೆ ಬಂದಿರುವ ಕಾರಣ ಇದು ಉಪಮಾಲಂಕಾರ. ಉಪಮ. ಮಾರಿಗೌತಣವಾಯಿತು ನಾಳಿನ ಭಾರತವು, ಇದು ರೂಪಕಲಂಕಾರಕ್ಕೆ ಉದಾಹರಣೆ. ಈ ಅಲಂಕಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಚಾನಲಲ್ಲಿ ವಿವರವಾಗಿ ಉದಾಹರಣೆಗಳೊಂದಿಗೆ ನಾನು ಬಿಡಿಸಿದ್ದೇನೆ, ದಯವಿಟ್ಟು ಅಲ್ಲಿ ತಾವು ಹೋಗಿ ನೋಡಬಹುದು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯಗಳನ್ನು ಬರೆಯಿರಿ. ನೆಲಕ್ಕಿರುವೆನೆಂದು ಬಗೆದಿರೆ ಛಲಕ್ಕಿರುವೆಂ. ಇಪ್ಪತ್ತೊಂಬತ್ತು ಸಮರದೊಳಗೆನಗಜ್ಜ ಪೇಳಿ ಮಾವುದು ಕಜ್ಜಂ. ಮೂವತ್ತು ಪಾಂಡವರೊಳಿರಿದು ಛಲಮನೆ ಮೆರವಂ. ಮೂವತ್ತೊಂದು ಮೇಣ ಆಯಿತು ಕೌರವಂಗವನೀತಳಮಂ. ಮೂವತ್ತೆರಡು ಎನ್ನನುಗಾಳನೆನ್ನನುಗದಮ್ಮನ ನಿಕ್ಕಿದ ಪಾರ್ಥ ಭೀಮರು. ಇನ್ನು ಕಂಠಪಾಠಕ್ಕೆ ಸಂಬಂಧಪಟ್ಟಂತೆ ಕಣ್ ಕಂದ ಪದ್ಯಗಳನ್ನು ಕೊಡ್ತಾರೆ. ನೆಲಕಿರವೆನೆಂದು ಬಗೆದಿರೆ ಛಲಕಿರವೆಂ ಪಾಂಡು ಸುತರೊಳೀ ನೆಲನಿದು ಪಾಳ್ ನೆಲ ನೆನಗೆ ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪನೆ. ಪುಟ್ಟಿದ ನೂರುವರುಂ ಎನ್ನೊಡ ಹುಟ್ಟಿದ ನೂರುವರುಂ ಎದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ದುದು ಸತ್ತರ್ ಪುಟ್ಟರೆ ಪಾಂಡವರೊಳಿರಿದು ಛಲಮನೆ ಮೆರವಂ. ಇನ್ನು ಸಾರಾಂಶವನ್ನು ಬರೆಯುವುದಕ್ಕೆ ಇಲ್ಲಿ ಭಾಳಷ್ಟು ಸಲ ಈ ಪದ್ಯಗಳನ್ನು ಕೇಳಿರುವಂಥದ್ದು ನಾವು ಗಮನಿಸ್ತೀವಿ, ಗಮನಿಸ್ಬೋದು ತಾವು. ಎಂಟತ್ತು ವಾಕ್ಯದ ಪ್ರಶ್ನೆಗಳು. ದುರ್ಯೋಧನ ಛಲದ ಗುಣವನ್ನು ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ. ಇದಿಷ್ಟು ಆಗಿತ್ತು ಛಲಮನೆ ಮೆರವಂ ಪದ್ಯದ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು.